ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಏನಪ್ಪ ಇದು ವಿಡಿಯೋ ಹೊಸದಾಗಿದೆ ಅಂತ ನೋಡ್ತಾ ಇದ್ದೀರಾ? ನಾನಿವತ್ತು ನಮ್ಮ ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಮ್ಮನ ಮನೆಗೆ ಬಂದಿದ್ದೆ, ಅಮ್ಮನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಸ್ವಲ್ಪ ದಿನ ಇದ್ದೋಗೋಣ ಅಂತ ಅಂದ್ಬಿಟ್ಟು ಅವರು ಹುಷಾರಾಗೋ ತನಕ, ಹಾಗಾಗಿ ಅಮ್ಮನ ಮನೆಯಿಂದನೇ ವ್ಲಾಗ್ನ ಮಾಡ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಅಮ್ಮನ ಮನೆಯಲ್ಲಿ ಏನೆಲ್ಲ ಮಾಡಿದೆ, ಹೇಗಿತ್ತು ನನ್ನ ಡೇ ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ಹಾಗೆ ಅಮ್ಮನ ಮನೆಗೆ ಬಂದಾಗಿಂದನೂ ಕೂಡ ಇಲ್ಲಿ ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ಮಳೆ ಬರೋದು ಸ್ಟಾರ್ಟ್ ಆಗಿದೆ ದಿನ, ಅದು ಬೆಳಗಿನ ಜಾವನೇ ಮಳೆ ಬಂದು ಈ ಥರ ವೆದರ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ತಮ್ಮನಿಗೆ ಬೆಳಗ್ಗೆನೆ ತಿಂಡಿ ಮಾಡಿಕೊಡ್ಬೇಕು ಅವನು ಆಫೀಸ್ಗೆ ಹೋಗೋ ಅಷ್ಟರಲ್ಲಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ, ಒಂದು ಫೈವ್ ಅಥವಾ ಫೈವ್ ತರ್ಟಿ. ಟಿಫನ್ ಏನು ಮಾಡ್ತೀನೋ ಅದ್ರ ಮೇಲೆ ಡಿಪೆಂಡು ಟೈಮಿಂಗ್ಸು. ಬೇಗ ಆಗುವಂಥ ಟಿಫನ್ ಆದರೆ ಒಂಚೂರು ಫೈವ್ ತರ್ಟಿಗೆ ಎದ್ದೇಳ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಫೈವ್ ಓ ಕ್ಲಾಕ್ ಎದ್ದು ಮಾಡಿಕೊಡ್ತೀನಿ. ತಿಂಡಿ ಎಲ್ಲ ಮಾಡಿ ಅವನಿಗೆ ಬಾಕ್ಸ್ಗೆ ಹಾಕ್ಕೊಟ್ಟು ಅವನು ಹೊರಟ ನನ್ನ ತಮ್ಮ. ಅವನು ಹೋಗಿದ್ದ ತಕ್ಷಣ ನಾನು ಇವಾಗ ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೊತಾ ಇದೀನಿ. ಸ್ನಾನ ಮಾಡೋಣ ತಲೆಗೆ ಇವತ್ತು ಅಂತ ಪೂಜೆ ಮಾಡಬೇಕು. ಹಾಗಾಗಿ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ ತಲೆ ನಿಂತ್ಕೊಂಡು ಆ ವೆದರ್ನ ನೋಡಿ ಫೀಲ್ ಮಾಡ್ತಾ ಈಗ ಒಳಗೆ ಬಂದೆ. ಹನಿ ಬೀಳ್ತಾನೆ ಇತ್ತು ಆರು ಗಂಟೆಯಿಂದನೂ ಕೂಡ. ನನ್ನ ತಮ್ಮ ಹೋಗೋ ಟೈಮು ಸ್ವಲ್ಪ ಕಮ್ಮಿ ಆಯಿತು, ಚೆನ್ನಾಗಿತ್ತು. ಸಣ್ಣದಾಗಿ ಹನಿ ಬೀಳ್ತಾ ಇದ್ದರಿಂದ ಒಂಥರ ಫೀಲ್ ಚೆನ್ನಾಗಿರುತ್ತೆ ಅಲ್ಲಿ ನೋಡೋದಕ್ಕೆ. ಹಾಗೆ ಇವಾಗ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸ್ನಾನ ಮಾಡಬೇಕು. ಸ್ನಾನ ಮಾಡೋದಕ್ಕಿಂತ ಮುಂಚೆ ಕಸ ಗುಡಿಸಿ ಮನೆ ಒರೆಸೋದೆಲ್ಲನೂ ಕೂಡ ಇದೆ. ಹಾಗಾಗಿ ಅದೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗುತ್ತಲ್ವ, ಅಟ್ಲೀಸ್ಟ್ ಒಂದು half an hour to one hour ಬಿಟ್ಟು ಸ್ನಾನ ಮಾಡಿದ್ರೆ ಓಕೆ. ಒನ್ ಅವರ್ ಇಟ್ಟರು ಸಾಕು ಆಯಿಲ್ ಮಸಾಜ್ ಮಾಡಿ. ಚೆನ್ನಾಗಿ ನಾವು ಮಸಾಜ್ ಮಾಡ್ಕೋಬೇಕಾಗತ್ತೆ, ಸುಮ್ಮನೆ ಅಪ್ಲೈ ಮಾಡೋದಲ್ಲ. ಹೆಡ್ನ ಈ ಥರ ಎಲ್ಲ ಚೆನ್ನಾಗಿ ನೀಟಾಗಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆವಾಗ ನಮಗೆ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ಎಲ್ಲ ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ಆಯಿಲ್ ಅಪ್ಲೈ ಮಾಡಬೇಕಾದ್ರೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ, ಸ್ಲೋಗಿ ನಿಧಾನಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಯಾರಾದರೂ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಯಾರು ಮಾಡೋಕ್ಕಾಗಲ್ಲ, ನಾವು ಮಾಡ್ಕೊಳ್ಳೇಬೇಕು ಸಿಂಗಲ್ ಆಗಿರೋರು. ಮತ್ತು ನೆಕ್ಸ್ಟು ಫೇಸ್ಗೂ ಕೂಡ ಇಲ್ಲಿ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮತ್ತು ಫೇಸ್ನ ಕೂಡ ಚೆನ್ನಾಗಿ ರೀತಿ ಮಸಾಜ್ ಮಾಡಿ, ಸ್ನಾನ ಮಾಡೋದಕ್ಕಿಂತ ಮುಂಚೆ ನೀವು ಫೇಸ್ಗೆ, ಹೇರ್ಗೆ, ಬಾಡಿಗೂ ಕೂಡ ಫುಲ್ ಅಂದರೆ ಕೈ ಕಾಲಿಗೆಲ್ಲ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ಕಿನ್ಗೆ. ಹಾಗೆ ನೆಕ್ಸ್ಟು ಮಕ್ಕಳಿಬ್ರು ಕೂಡ ಇಲ್ಲಿ ಮಲ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಇಬ್ರು. ನಾನು ಕೂಡ ಇಲ್ಲೇ ಮಲ್ಕೊಂಡಿದ್ದೆ ರೂಮಲ್ಲಿ, ಇಬ್ಬರನ್ನು ಮಲಗಿಸ್ಕೊಂಡು ಇಬ್ಬರು ಮಲ್ಕೊಂಡಿದ್ದಾರೆ. ನೆಕ್ಸ್ಟು ನನ್ನ ತಮ್ಮ ಇಲ್ಲಿ ಕೆಳಗಡೆ ಮಲ್ಕೊತಾನೆ. ಇವಾಗ ನಾನು ಬಂದಿದ್ದೀನಲ್ವಾ, ಅವನ ರೂಮ್ನ ನನಗೆ ಕೊಟ್ಟಿದ್ದಾನೆ, ನಾನು ಅಲ್ಲಿ ಮಲ್ಕೊತೀನಿ. ಹಾಗಾಗಿ ಅವನು ಇಲ್ಲಿ ಕೆಳಗೆ ಮಲ್ಕೊತಾನೆ. ಇನ್ನು ಸೌಮ್ಯ ಅವ್ರ ಮನೆಗೆ ಹೋಗಿದ್ದಾಳೆ, ಅವ್ರ ಅಮ್ಮನ ಮನೆಗೆ ಬಣಂತನಕ್ಕೆ. ಇನ್ನು ಸೌಮ್ಯ ಇಲ್ಲಿಲ್ಲ, ಇನ್ನು ಬಂದಿಲ್ಲ ಊರಿಂದ.
ಇನ್ನು ನಮ್ಮ ಪಾಪುಗೆ ಒಂಬತ್ತು ತಿಂಗಳು ಒಂದು ವರ್ಷ ಆದಮೇಲೆ ಬರೋದಿನ್ನ ಇಲ್ಲಿ. ಈಗ ನೆಕ್ಸ್ಟು ಬೆಡ್ಶೀಟ್ ಎಲ್ಲ ಮಡಚಿಟ್ಟು ಎಲ್ಲ ಕಸ ಗುಡ್ಸ್ಕೊಂಬೋಣ ಅಂತ ಎಲ್ಲ ಎತ್ತಿಕ್ತಾ ಇದೀನಿ. ಬೆಳಿಗ್ಗೆ ಎದ್ದಿದ್ದೀನಿ ಅಂತಂದರೆ ಟಿಫನ್ ಮಾಡಿ ಬಾಕ್ಸ್ಗೆ ಕಳಿಸೋದೇ ಆಗ್ಬಿಟ್ಟಿರುತ್ತೆ, ಏನು ಕೂಡ ಕೆಲಸ ಮಾಡಿರಲ್ಲ. ಯಾಕೆಂದ್ರೆ ಅವನೊಂದು ಸಿಕ್ಸ್ ತರ್ಟಿ ಸೆವೆನ್ ಅಂದರೆ ಸಿಕ್ಸ್ ಫಾರ್ಟಿ ಫೈವ್ ಎಲ್ಲ ಹೊರಟ್ಬಿಡ್ತಾನೆ ಬಿಡಿ, ಸೆವೆನ್ವರೆಗೂ ಅಂತ ಏನಿಲ್ಲ. ಒಂದು six thirty six forty five ಒಳಗಡೆ ಹೊರಟ್ಬಿಡ್ತಾನೆ. ನಾನೊಂದು ಫೈವ್ ತರ್ಟಿ ಎದ್ದು ಮಾಡಿಕೊಟ್ರೆ ಆಗ್ತದೆ. ಒಂದು ಹಾಫ್ ಆನ್ ಅವರ್ ಒಂದು ಮುಕ್ಕಾಲು ಅವರ್ ಬೇಕಾಗುತ್ತೆ ನನಗೂ ಕೂಡ ಟಿಫನ್ ಮಾಡೋದಕ್ಕೆ. ಅವನು ಹೊರಟ. ಇವಾಗ ಎಲ್ಲ ಎದ್ದು ನೀಟಾಗಿ ಎತ್ತಿಕ್ತಾ ಇದೀನಿ. ಏನೆಲ್ಲ ಕ್ಲೀನಿಂಗು ಡಸ್ಟಿಂಗ್ ಏನು ಮಾಡೋದಿದೆ ಅದನ್ನೆಲ್ಲ ಮಾಡ್ಕೊಂಡ್ಲೇಬೇಕಲ್ವ. ಬೆಡ್ಶೀಟ್ಸ್ ಎಲ್ಲ ಮಡಚಿಟ್ಟು ಹೀಗಾಗಿ ಸ್ವಲ್ಪ ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದ ಅಂದರೆ ಮಷಿನ್ಗೆ ಹಾಕಿದ್ದೆ. ಮಳೆ ಬಂದುಬಿಟ್ಟಿತ್ತು ಸಂಜೆ ಬೇಗನೆ, ಆರಿರಲಿಲ್ಲ. ಜೀನ್ಸ್ ಪ್ಯಾಂಟ್ ಇದೆಲ್ಲ ಸ್ವಲ್ಪ ಬೇಗ ಆರಲ್ವಲ್ಲ, ಅದೆಲ್ಲ ಹಾಗೆ ಒಣಗಾಕಿದ್ದೆ ಅಲ್ಲಲ್ಲೇ. ಅದೇ ಫ್ಯಾನ್ಗಳಿಗೆ ಒಣ್ಕೊಂಡ್ಲಿ ಅಂದ್ಬಿಟ್ಟು ನೈಟೆಲ್ಲ ಹಾಗೆ ಬಿಟ್ಟಿದ್ನಲ್ವ. ಈಗ ಅದನ್ನೆಲ್ಲ ನೀಟಾಗಿ ಮಡ್ಚಿಡೋಣ ಅಂತ ಎತ್ತಿಕೋಣ ಅಂತ ಎತ್ತಿಕ್ತಾ ಇದೀನಿ. ನಾನು ಅಲ್ಲಲ್ಲೇ ಇದ್ದರೆ ಅದೆಲ್ಲ ಒಂಥರ ಮೆಸ್ಸಿಯಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಎಲ್ಲ ಎತ್ತಿಕ್ಕಿದ್ದಾಯಿತು. ಇವಾಗ ಸ್ವಲ್ಪ ಸೋಫಾ ಕವರೆಲ್ಲ ಒದ್ರಿ ಡಸ್ಟಿಂಗ್ ಆಗಿರುತ್ತಲ್ಲ ಅದೆಲ್ಲ ನೀಟಾಗಿ ಮಾಡಿ ನೀಟಾಗಿ ಹಾಸ್ಕೊಂತ ಇದೀನಿ. ಅದನ್ನು ಕೂಡ ಬೆಳಗ್ಗೆ ಎದ್ದಿದ್ದೀವಿ ಅಂತಂದರೆ ಹೆವಿ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಯೂಶಲಿ ಅಮ್ಮನ ಮನೆಗೆ ಬಂದರೆ ಇಷ್ಟೊಂದು ಕೆಲಸ ಏನು ಮಾಡಲ್ಲ, ಆರಾಮಾಗಿರ್ತೀನಿ. ಯಾವಾಗಲೂ ನಾವು ಅಮ್ಮನೇ ಮಾಡ್ತಾರೆ, ಮತ್ತು ಸೌಮ್ಯ ಇದ್ದರೆ ಸೌಮ್ಯನೇ ಮಾಡ್ಕೊತಾರೆ. ಬಟ್ ಇವಾಗ ಸೌಮ್ಯ ಇಲ್ಲ, ಮತ್ತು ಅಮ್ಮನಿಗೂ ಹುಷಾರಿಲ್ವಲ್ಲ, ಹಾಗಾಗಿ ಇಷ್ಟೆಲ್ಲ ನಾನು ಮಾಡ್ತಾಯಿದ್ದೀನಿ. ಯಾರಾದರೂ ಅಷ್ಟೇ ಅಲ್ವಾ, ಅಮ್ಮನ ಮನೆಗೆ ಹೋದರೆ ಆರಾಮಾಗಿ ಫ್ರೀಯಾಗಿ ತಿನ್ಕೊಂಡು ಆರಾಮಾಗಿರ್ತಾರೆ. ನಾನು ಕೂಡ ಹಾಗೆ ಇರ್ತೀನಿ. ನಾನೇನು ದಿನ ಹೋಗಿ ಕೆಲಸ ಮಾಡಂತೀನಿಲ್ಲ, ಏನೋ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ಬೋದು ಬಿಟ್ಟರೆ ನಾನೇನೆಲ್ಲ ಕೆಲಸ ನಾನೇ ಮಾಡಲ್ಲ. ಬಟ್ ಯಾರೂ ಇಲ್ಲ ಅಂದಾಗ, ಅಮ್ಮ ಒಬ್ಬರೇ ಇದ್ದಾರೆ ಹುಷಾರಿಲ್ಲ ಅಂದಾಗ ಎಲ್ಲ ಕೆಲಸನೂ ಕೂಡ ನಾನೇ ಮಾಡ್ಕೊತೀನಿ. ಇವಾಗ ಅಮ್ಮ ಹುಷಾರಿಲ್ಲ, ನೀವು ಮಲ್ಕೊಳ್ಳಿ ಆರಾಮಾಗಿ, ನಾನು ನನ್ನ ತಮ್ಮನ ಟಿಫನ್ ಮಾಡಿಕೊಡ್ತೀನಿ, ಎಲ್ಲ ಕೆಲಸ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ನಾನು ಈ ನಡುವೆ ನಾನೇ ಮಾಡ್ತಿರೋದು ಅಮ್ಮನ ಮನೇಲಿ ಕೆಲಸ ಎಲ್ಲನೂ ಕೂಡ. ಯಾಕೆಂದರೆ ಅವ್ರಿಗೆ ಆಗಲ್ಲ ಇದೆಲ್ಲ ಮಾಡೋದಕ್ಕೆ, ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಎಲ್ಲ ನೀಟಾಗಿ ಎತ್ತಿಕ್ಕಿದ್ದಾಯಿತು. ನೆಕ್ಸ್ಟ್ ಇವಾಗ ಕಸ ಗುಡ್ಸ್ಕೊಂಡು ಬಂದ್ಬೇಡ ಒಂದು ಕಡೆ ಅಂತ ಅಂದ್ಬಿಟ್ಟು ಕಸ ಗುಡ್ಸ್ಕೊಂಡು ಬರ್ತಾಯಿನಿ. ನಾ ನಮ್ಮ ಮನೆಕಿನ್ನ ದೊಡ್ಡದು ನಮ್ಮ ಅಮ್ಮ ಮನೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಕಸ ಗುಡಿಸಿ ಮತ್ತು ಮನೆ ಎಲ್ಲ ಒರೆಸೋದಕ್ಕೆ. ತುಂಬ ಸಾಮಾನಿದೆ ನಮ್ಮ ಅಮ್ಮ ಮನೆಯಲ್ಲಿ, ಎಲ್ಲ ಎತ್ತಿಕ್ಕಿ ಗುಡಿಸಿ ಮೂಲೆ ಎಲ್ಲ ಒರೆಸೋದೆಲ್ಲ ಸ್ವಲ್ಪ ಕಷ್ಟನೇ. ತುಂಬ ಸಾಮಾನಿದ್ದಾಗ ಹಾಗೆ ಅಲ್ವಾ, ಹೆವಿ ಇಟ್ಟಿದ್ದಾರೆ, ಎಷ್ಟೇ ತೆಗೋ ಕೂಡ ಸ್ವಲ್ಪ ಮೆಸ್ಸಿಯಾಗೆ ಕಾಣಿಸೋದದು. ಎಲ್ಲ ಗುಡಿಸಿ ಒರೆಸ್ಕೊತಾ ಇದ್ದೀನಿ ಒಂದು ಕಡೆಯಿಂದ. ಮಕ್ಕಳು ಮಲಗಿರೋದ್ರಿಂದ ಆರಾಮಾಗಿ ಕೆಲಸ ಆಗ್ಬಿಡುತ್ತೆ ಬೆಳಗಿನ ಜಾವ. ಮಕ್ಕಳು ಎದ್ದಿದ್ದಾರೆ ಅಂದರೆ ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ. ಫೈನಲಿ ಕಸ ಎಲ್ಲ ಗುಡಿಸಿ ಮನೆನೂ ಕೂಡ ಒರೆಸಿ ಆಯಿತು ಅಪ್ಪ ಆಯಿತು ಅಂತ ಅನಿಸ್ಬಿಡುತ್ತೆ ಮುಗಿಸೋ ಅಷ್ಟರಲ್ಲಿ. ಮನೆಯೆಲ್ಲ ಒರೆಸಿ ಸ್ನಾನಕ್ಕೆ ಹೋದೆ, ಸ್ನಾನ ಮಾಡ್ಕೊಂಬಂದು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಜಸ್ಟ್ ಏನಿದ್ರು ಬೇಗ ಪೂಜೆ ಮಾಡ್ಕೊಬೇಕಷ್ಟೇ. ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಟಿದ್ಲು.
ನೋಡ್ತಾ ಇದ್ದಾಳೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಫೋನ್ ಇಟ್ಟಿದ್ರೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಎದ್ದಿದ್ಲು ನಾನು ಬರೋ ಅಷ್ಟರಲ್ಲಿ ನಮ್ಮ ಚಿನ್ನಮ್ಮ ಫಸ್ಟ್ ಎದ್ಬಿಟ್ಟಿದ್ಲು. ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ. ಕೆಲವೊಂದ್ಸಲ ಅವ್ನು ಫಸ್ಟ್ ಎದ್ದೇಳ್ತಾನೆ, ಇವಳು ಲೇಟಾಗಿ ಎದ್ದೇಳ್ತಾಳೆ. ಕೆಲವೊಂದ್ಸಲ ಅವಳು ಲೇಟಾಗಿ ಎದ್ದೇಳ್ತಾಳೆ, ಇವನು ಫಸ್ಟ್ ಎದ್ದೇಳ್ತಾನೆ. ಇವತ್ತು ನನ್ನ ಮಗಳು ಎದ್ಬಿಟ್ಟಿದ್ಲು. ನಾನು ಕೂಡ ತಲೆಗೆ ಟವಲೆಲ್ಲ ಕಟ್ಕೊಂಡು ಬೊಟ್ಟಿಟ್ಕೊಳ್ಳೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ನಾನು ಕ್ರೀಮು ಅದೆಲ್ಲ ಏನು ಕೂಡ ಅಪ್ಲೈ ಮಾಡಲ್ಲ, ಜಸ್ಟ್ ಒಂದು ಬಟ್ಟೆ ಇಡ್ತೀನಿ ಅಷ್ಟೇ. ಮನೇಲಿದ್ದರೆ ಅಂತೂ ಏನು ಕೂಡ ಅಪ್ಲೈ ಮಾಡಲ್ಲ, ನನಗೆ ಇಷ್ಟನೂ ಆಗಲ್ಲ ಅದು. ನಂಗೆ ಆ ರೂಢಿನೂ ಇಲ್ಲ ಫೇಸ್ಗೆ ಅದು ಇದು ಲಿಪ್ ಬಾಮ್ ಅಂತ ಅದೆಲ್ಲ ಅಪ್ಲೈ ಯಾವಾಗಲೂ ನನ್ನ ಸ್ಕಿನ್ ಸ್ವಲ್ಪ ಹಾಳಾಗ್ತಿದೆ, ಲಿಪ್ ಕೇರ್ ಏನಾದರೂ ಮಾಡ್ಕೋಬೇಕು ಅಂತ ಅನಿಸ್ದಾಗ ಮಾತ್ರನೇ ನಾನು ಅದನ್ನೆಲ್ಲ ಅಪ್ಲೈ ಮಾಡ್ತೀನಿ ಅಷ್ಟೇ. ನೆಕ್ಸ್ಟು ಅದೇ ಹೊಸ್ಲೆಲ್ಲ ಸಾರಿಸ್ಕೊಂಡು ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ರಂಗೋಲಿ ಹಾಕೋಣ ಅಂತ ಹಾಕೊತಾ ಇದೀನಿ ಇಲ್ಲಿ. ಚೆನ್ನಾಗಿದೆ ನಮ್ಮ ಅಮ್ಮನ ಮನೆ ಹೊಸ್ಲೆಲ್ಲ ದೊಡ್ಡದಾಗಿ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡ್ಬೋದು. ನಮ್ಮ ಮನೇಲಿ ಸ್ವಲ್ಪ ದಿನ ಹಾಕಿ ಹಾಕಿ ಪೇಂಟ್ ಎಲ್ಲ ಇದು ಬಂದ್ಬಿಟ್ಟಿದೆ. ಹಾಗೆ ಆಚೆ ಕಡೆ ಎಲ್ಲ ಗುಡಿಸಿ ತೊಳೆದು ಮತ್ತು ಅಲ್ಲೂ ಗೇಟ್ ಹತ್ರ ರಂಗೋಲಿ ಒಂದು ಹಾಕಿ ಬಂದೆ ರೋಡ್ ಹತ್ರ. ಹಾಗೆ ನೆಕ್ಸ್ಟ್ ಇಲ್ಲಿ ತುಳಸಿನೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ರಂಗೋಲಿ ಒಂದು ಚಿಕ್ಕದಾಗಿ ಹಾಕಿ ನೋಡಿ ಈ ರೀತಿಯಾಗಿ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹೊಸಲು ಅಂತೂ ತುಂಬ ಚೆನ್ನಾಗಿದೆ, ನಮ್ಮ ಅಮ್ಮ ಮನೆದು ನನಗೆ ಇಷ್ಟ. ಹಾಗೆ ಇವಾಗ ಹೂವು ಇಟ್ಕೋಬೇಕಷ್ಟೇ, ಇನ್ನೂ ಇಕ್ಕಿರ್ಲಿಲ್ಲ ಹೂವು. ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಲ್ಲ, ಆವಾಗ ಒಂದೇ ಸಲ ಇಕ್ಕಿದ್ರೆ ಆಯಿತು ಅಂತ. ಅಷ್ಟೊತ್ತಿಗೆ ನಮ್ಮ ಅಪ್ಪ ಅಮ್ಮ ಏನೋ ಇದು ಬಂದರು, ಅವ್ರಿಗೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಫಸ್ಟು ಅಂತ ಕಾಫಿ ಮಾಡ್ಕೊಡ್ತಾ ಇದೀನಿ. ಕಾಫಿ ಮಾಡ್ಕೊಟ್ಬಿಡೋಣ ಅಂತ, ಮತ್ತೆ ಇಲ್ಲಾಂದರೆ ಪೂಜೆ ಮಾಡ್ಕೊಂಡಿದ್ರೆ ಅವ್ರಿಗೆ ಲೇಟ್ ಆಗುತ್ತೆ ಅಂತ. ಹೆಂಗೂ ತಿಂಡಿ ಎಲ್ಲ ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿತ್ತು, ಎಲ್ಲ ಮಾಡಿಟ್ಟಿದ್ದೀನಿ. ತಿಂಡಿ ಮಾಡೋದೇನಿರಲಿಲ್ಲ, ಜಸ್ಟ್ ಕಾಫಿ ಮಾಡ್ಕೊಳ್ಳೋಣ, ಆಮೇಲೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಟ್ರಾಯ್ತು ಅಂತ ಇವಾಗ ಅವ್ರಿಗೆ ಫಸ್ಟು ಕಾಫಿ ಮಾಡಿಕೊಡ್ತಾ ಇದೀನಿ. ಕಾಫಿ ಮಾಡಿಕೊಟ್ಟು ಬಂದು ಇವಾಗ ನಾನು ದೇವ್ರ ಮನೆಗೆ ಬಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದೀನಿ. ನನ್ನ ಮಗಳಂತೂ ನನ್ನ ಜೊತೆಲೇ ಇರ್ತಾಳೆ, ಅವಳಿಗೆ ಪೂಜೆ ಮಾಡೋದೆಲ್ಲ ತುಂಬ ಇಷ್ಟ. ನಾನು ಏನೇ ಮಾಡಿದ್ರು ಕೂಡ ನನ್ನ ಜೊತೆಲೇ ಇರ್ತಾಳೆ. ಅವಳಿಗೆ ಹೂವು ಇಡೋದು, ದೀಪ ಹಚ್ಚೋದು, ಪೂಜೆ ಮಾಡೋದು ಅವಳಿಗೆ ಸಖತ್ ಇಷ್ಟ. ನಾನು ಇದ್ದಿದ್ದಿಂದ ನನ್ನ ಹಿಂದೆನೇ ಇರ್ತಾಳೆ ಅವಳಂತೂ, ಎಲ್ಲೂ ಕದ್ಲಲ್ಲ. ನಾನು ಹೂವು ಎಲ್ಲ ಇಟ್ಟು ರೆಡಿ ಮಾಡಿಕೊಂಡು ಈಗ ಬತ್ತಿಗೂ ಕೂಡ ಹಾಕೊತಾ ಇದೀನಿ ಪೂಜೆ ಮಾಡೋಣ ಅಂತ. ಬೆಳಿಗ್ಗೆ ಬೇಗನೆ ಎದ್ರೆ ತುಂಬ ಕೆಲಸಗಳಾಗ್ಬಿಡುತ್ತದಲ್ಲ ನೋಡಿ, ಎಷ್ಟು ಕೆಲಸ ಆಗೋಯ್ತು, ತುಂಬ ಬೇಗನೆ ಆಯಿತು ಕೆಲಸಗಳೆಲ್ಲ ಅಂತೂ. ಅದು ಫಸ್ಟು ತಿಂಡಿ ಮುಗಿಸೋದ್ರಿಂದ ಅಂತೂ ತಿಂಡಿ ಚಿಂತೆ ಅಂತೂ ಇರೋದಿಲ್ಲ, ಆರಾಮಾಗಿ ನಿಧಾನವಾಗಿ ಕೆಲಸಗಳು ಮಾಡ್ಕೋಬೋದು. ತಿಂಡಿ ಕೆಲಸ ಇದೆ ಅಂತಂದರೆ ಇದನ್ನೆಲ್ಲನೂ ಕೂಡ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀವಿ, ಅಯ್ಯೋ ತಿಂಡಿಗೆ ಲೇಟ್ ಆಗುತ್ತೆ ಅಂತ. ಬಟ್ ಇವತ್ತು ತಿಂಡಿ ಮಾಡೋದೇನಿರಲಿಲ್ಲ, ಎಲ್ಲ ತಿಂಡಿ ಎಲ್ಲ ಆಗಿತ್ತಲ್ವ, ಹಾಗಾಗಿ ನಾನು ಆರಾಮಾಗೆ ಮಾಡ್ಕೊತಾ ಇದ್ದೆ. ಬಟ್ ಆದರೂ ಕೂಡ ಬೇಗನೆ ಆಯಿತು ಕೆಲಸಗಳೆಲ್ಲ. ಒರೆಸಿ ಗುಡಿಸಿ ಆಚೆ ಕಡೆ ತೊಳೆದು ಇದೆಲ್ಲ ಒಂಥರ ಬೇಸಿಕ್ ರೋಟೀನ್ ಇದ್ದಾಗೆ ನಮ್ಮ ಹೆಣ್ಮಕ್ಳಿಗೆ ದಿನ ಬೆಳಗ್ಗೆ ಆದರೆ ಇಷ್ಟಂತೂ ನಾವು ಮಾಡಲೇಬೇಕಾಗತ್ತೆ, ಅವಶ್ಯಕತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನಾವು ಮಾಡ್ಕೊಳ್ಳೇಬೇಕು, ಮಾಡಲೇಬೇಕು. ನಮ್ಮ ರೋಟೀನ್ ಅಂತಲೇ ಇದು, ನಮ್ಮ ಜೀವನದಲ್ಲಿ ಪರ್ಮನೆಂಟ್ ರೋಟೀನ್ ಇದ್ದಂಗೆ ಇದು. ಏನೂ ಮಾಡೋಕ್ಕಾಗಲ್ಲ ನಮ್ಮ ಹೆಣ್ಮಕ್ಳಿಗೆ ಇದು ಇಷ್ಟು ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಇವೆಲ್ಲ ಮಾಡಿದಾಗ ಅನ್ಸುತ್ತೆ ಗಂಡು ಮಕ್ಳು ಎಷ್ಟು ಮೇಲಲ್ವಾ, ಅವರು ಬೆಳಿಗ್ಗೆ ಎದ್ದು ಆರಾಮಾಗಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಕಾಫಿ ಕುಡಿದು ಆರಾಮಾಗಿ ಹೊರಟೋಗ್ಬಿಡ್ತಾರೆ. ಅವ್ರಿಗೊಂಚೂರು ಕೆಲಸ ಇರಲ್ಲ. ನಾವು ನೋಡಿ ಎಲ್ಲ ಮಾಡಿ ತಿಂಡಿ ಮಾಡಿ ಮತ್ತು ನಮಗೂ ಕೂಡ ಒಂದು ಸ್ವಲ್ಪ ಟೈಮ್ ಕೊಡೋಣ ಅಂದರೂ ಟೈಮ್ ಇರಲ್ಲ, ಅಷ್ಟು ಕೆಲಸ ಇರುತ್ತೆ. ಫೈನಲಿ ಪೂಜೆ ಎಲ್ಲ ಮಾಡಿ ಆಯಿತು. ನಿಮಗೂ ಆರತಿ ಕೊಡ್ತಾ ಇದೀನಿ, ತಗೊಳ್ಳಿ. ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಹಾಗೆ ನಿಮ್ಮ ಆಸೆಗಳೆಲ್ಲ ನೆರವೇರಲಿ ಆದಷ್ಟು ಬೇಗ. ನಮ್ಗೆ ಏನು ಬೇಕೋ ಅದಕ್ಕೆಲ್ಲ ಕಷ್ಟಪಡೋಣ, ದೇವ್ರನ್ನೂ ಕೂಡ ಕೇಳ್ಕೊಳ್ಳೋಣ, ಹೆಲ್ಪ್ ಮಾಡ್ತಾರೆ. ಏನೋ ಒಂದು ನಂಬಿಕೆ, ಆ ದೇವರು ನಮಗೆ ಹೆಲ್ಪ್ ಮಾಡ್ತಾರೆ, ಆ ದೇವ್ರನ್ನ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ರೀತಿಯಾಗಿ ಪೂಜೆನ ಎಲ್ಲನೂ ಕೂಡ ಮಾಡ್ತೀವಿ. ನನ್ನ ಮಗಳಂತೂ ನಾನು ಮಾಡ್ತೀನಿ ಅಂತ ಇಸ್ಕೊಂಡು ಮಾಡ್ತಾ ಇದ್ದಾಳೆ. ಏನೋ ಒಂಥರ ವೈಬು, ಆ ಪೂಜಾ ವೈಬ್ಸ್ ತುಂಬಾ ಇಷ್ಟ ಆಗುತ್ತೆ. ಏನೋ ಒಂಥರ ಸಮಾಧಾನ, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನೋಡಿ ಈ ರೀತಿಯಾಗಿ ನಮ್ಮನೆ, ಅಂದರೆ ನಮ್ಮ ಅಮ್ಮನ ಮನೆ, ದೇವ್ರ ಮನೆ ಈ ರೀತಿಯಾಗಿದೆ. ದೊಡ್ಡದಾಗಿದೆ, ಆರಾಮಾಗಿ ಕುತ್ಕೊಂಡು ತುಂಬ ಚೆನ್ನಾಗಿ ಪೂಜೆ ಮಾಡ್ಬೋದು. ನಮ್ಮ ಮನೇಲೆ ಚಿಕ್ಕದಾಗಿದೆ, ಜಾಗನೇ ಸಾಗಲ್ಲ, ಬಟ್ ನಮ್ಮ ಅಮ್ಮ ಮನೆ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ, ಎಷ್ಟು ಫೋಟೋ ಆದರೂ ಇಡ್ಬೋದು. ಫೈನಲಿ ಪೂಜೆ ಎಲ್ಲ ಆಯಿತು. ಎಲ್ಲರಿಗೂ ತಿಂಡಿ ಹಾಕೊಳ್ಳೋಣ ಅಂತ ಹಾಕೊಡ್ತಾ ಇದೀನಿ. ನಾನಿವತ್ತು ತಿಂಡಿಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಇವಾಗ ದೋಸೆ ಮತ್ ಮಾತ್ರ ಹಾಕೋದಿತ್ತು, ಪಲ್ಯ ಚಟ್ನಿ ಎಲ್ಲ ಆಲ್ರೆಡಿ ರೆಡಿ ಆಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಚಿತ್ರಾನ್ನ ಕೂಡ ಮಾಡಿ ಕೊಟ್ಟಿದ್ದೆ. ಅಂದರೆ ನನ್ನ ತಮ್ಮನಿಗೆ ಎರಡು ಹೊತ್ತು ಬರೀ ದೋಸೆ ಅಂದರೆ ಚೆನ್ನಾಗಿರಲ್ಲ, ಬಿಸಿ ಬಿಸಿ ಇದ್ರೇ ತಿನ್ನೋದಕ್ಕಾಗೋದು, ಮಧ್ಯಾಹ್ನ ಹೊತ್ತಿಗೆ ಮೆತ್ತಗಾಗ್ಬಿಟ್ಟಿರುತ್ತೆ. ಹಾಗಾಗಿ ಎರಡು ಟೈಮ್ಗೂ ದೋಸೆ ಯಾಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿತ್ರಾನ್ನ ಕೂಡ ಮಾಡಿಕೊಟ್ಟಿದ್ದೆ. ಅಂದರೆ ಬೆಳಿಗ್ಗೆ ದೋಸೆ ತಿನ್ಕೊ, ಮಧ್ಯಾಹ್ನಕ್ಕೆ ಚಿತ್ರಾನ್ನ ತಿನ್ಕೊ ಅಂತ ಅಂದ್ಬಿಟ್ಟು ಎರಡು ಕೂಡ ಮಾಡಿಕೊಟ್ಟಿದ್ದೆ ಇವತ್ತು. ದೋಸೆ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಹಿಂದಿನ ದಿನ ಇಡ್ಲಿ ಮಾಡಿದ್ದೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಇಡ್ಲಿ ಕೂಡ. ಜೊತೆಗೆ ಇವತ್ತು ದೋಸೆ ಮಾಡ್ಕೊತಾ ಇದೀನಿ. ನೋಡಿ ಚಿತ್ರಾನ್ನ ಆಲ್ರೆಡಿ ಎಲ್ಲರಿಗೂ ಹಾಕೊಟ್ಟಿದ್ದೆ, ಎಲ್ಲ ತಿಂತಾಯಿದ್ರು. ಅವ್ರಿಗೆ ಹಾಕೊಡ್ತಾ ಹಾಕೊಡ್ತಾನೆ ದೋಸೆ ಹಾಕ್ತಾಯಿದ್ದೆ. ಇಷ್ಟೆಲ್ಲ ಮಾಡಿದ್ದೆ ಬೆಳಗ್ಗೆ ಬೇಗನೆ ಎದ್ದು, ಎಲ್ಲ ಎಲ್ಲ ತಣ್ಣಗಾಗ್ಬಿಟ್ಟಿದೆ ಇವಾಗ. ಏನಿದ್ರು ಬರೀ ದೋಸೆ ಮಾತ್ರನೇ ಬಿಸಿ ಬಿಸಿಯಾಗಿರೋದು. ಚಿತ್ರಾನ್ನ ಎಲ್ಲ ಆಲ್ಮೋಸ್ಟ್ ತಣ್ಣಗೆ ಆಗಿಬಿಟ್ಟಿತ್ತು. ನಾವು ತಿನ್ನೋ ಅಷ್ಟರಲ್ಲಿ ಒಂಬತ್ತು ಒಂಬತ್ತುವರೆನೋ ಆಗಿತ್ತು. ಫೈನಲ್ ಎಲ್ಲ ಕುತ್ಕೊಂಡು ಇವಾಗ ತಿಂಡಿ ಮಾಡ್ತಾ ಇದ್ದೀವಿ. ಇಷ್ಟು ನನ್ನ morning routine ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಹೇಗಿತ್ತು ನಾವು ಅಮ್ಮ ಮನೇಲಿ ಅಂತ ನೋಡಿದ್ರಲ್ಲ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಯಾಕೆಂದರೆ ದಿನ ನಮ್ಮನೆ ವಿಡಿಯೋ ನೋಡ್ತಾ ಇದ್ರಿ, ಸ್ವಲ್ಪ ಸ್ಪೆಷಲಾಗಿ ಬೇರೆ ಕಡೆ ವಿಡಿಯೋ ನೋಡಿ, ಅಂದರೆ ವಿಡಿಯೋ ಮಾಡಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇನ್ನೂ ಒಂದು ಎರಡು ದಿನ ಇರ್ತೀನಿ, ಇನ್ನೂ ಎರಡು ದಿನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಿಸ್ತು ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Till then take care, bye bye.